ನಮಸ್ತೆ ಎಲ್ಲರಿಗೂ. ಬನ್ನಿ, ಈ ಬೆನಕನ ಅಮಾವಾಸ್ಯೆ ನಿಮ್ಮ ಜೀವನದಲ್ಲಿ ಅಥವಾ ನಮ್ಮೆಲ್ಲರ ಜೀವನದಲ್ಲಿ ಏನ್ ಬದಲಾವಣೆ ತರುತ್ತೆ ಅಂತ ನೋಡೋಣ. ಸಾಕಷ್ಟು ಏರುಪೇರನ್ನ ನೋಡ್ತೀವಿ ಈ ಬೆನಕನ ಅಮಾವಾಸ್ಯೆಯಲ್ಲಿ ಅಂತ ಅನ್ನಿಸ್ತಾ ಇದೆ. ಒಂದು ಸ್ಟ್ರಾಂಗ್ ಫ್ರೆಂಡ್ಶಿಪ್ ಬರುವಂತ ಸಾಧ್ಯತೆ ಇದೆ. ಸ್ವಲ್ಪ ಜನ ನೆಗೆಟಿವಿಟಿ ಮಾಡೋರು ನಿಮ್ಮ ಜೀವನಕ್ಕೆ ಬಂದು ಸೇರ್ತಾರೆ ಅನ್ನುವಂಥದ್ದು ಇದೆ. ಫ್ಯಾಮಿಲಿ ಮೆಂಬರ್ ಇರ್ಬೋದು ಅಥವಾ ಹಿತಶತ್ರುಗಳಿಂದ ಒಂದಷ್ಟು ಬ್ಲ್ಯಾಕ್ ಮ್ಯಾಜಿಕ್ ಆಗುವಂತ ಸಾಧ್ಯತೆ ಇದೆ. ದುಷ್ಟ ಶಕ್ತಿಗಳು ಒಂದಷ್ಟು ನೆಗೆಟಿವಿಟಿನ ನೀವಿಲ್ಲಿ ನೋಡ್ಬೋದು. ಇದೆಲ್ಲ ನೆಗೆಟಿವಿಟಿನ ಮಾಡ್ತಾರೆ ಅನ್ನುವಂಥದ್ದು ಇದೆ. ಎಸ್ಪೆಷಲಿ ನಿಮ್ಮ ಫೈನಾನ್ಷಿಯಲ್ ವಿಚಾರಕ್ಕೆ ನೆಗೆಟಿವಿಟಿ ಅಥವಾ ಎನಿ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿನ ಮಾಡುವಂಥ ಸಾಧ್ಯತೆ ಇದೆ. ಥರ್ಡ್ ಪಾರ್ಟಿ ಕಡೆಯಿಂದ ಕೂಡ ನಿಮಗೆ ಸಮಸ್ಯೆ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸ್ವಲ್ಪ ಸಾರಿ, ಯಾರೋ ನಿಮಗೆ ಒಂದಷ್ಟು ದುಡ್ಡು ಕೊಡ್ತೀನಿ ಅನ್ನುವಂಥ ವಿಚಾರಕ್ಕೆ ಅಥವಾ ದುಡ್ಡು ಕೇಳ್ಕೊಂಡು ಬರಬಹುದು. ನೀವೇನಾದ್ರೂ ಅವರಿಗೆ ದುಡ್ಡು ಕೊಟ್ರೆ ಆ ದುಡ್ಡು ಮತ್ತೆ ವಾಪಸ್ ಬರೋದು ಡೌಟ್ ಇದೆ ಅನ್ನುವಂಥದ್ದು ಇದೆ. ಸ್ವಲ್ಪ ದುಡ್ಡಿನ ವಿಚಾರದಲ್ಲಿ ಕೇರ್ಫುಲ್ ಆಗಿ ಇರಿ ಅನ್ನುವಂಥದ್ದು ಇದೆ. ಲವ್ ಆಫರ್ ಬರುವಂಥ ಸಾಧ್ಯತೆ ಇದೆ. ಸೊ ಯಾರೋ ಕುತ್ಕೊಂಡು ಪೂಜೆ ಮಾಡ್ತಾ ಇರ್ಬೇಕಾದ್ರೆ ಕಾಲಿಗೆ ಒಂದಷ್ಟು ಸಮಸ್ಯೆಗಳಾಗಿತ್ತು. ಸೊ ಆ ಸಮಸ್ಯೆ ಇದ್ಕಿದ್ದಂತೆ ಸರಿ ಹೋಗುವಂಥ ಸಾಧ್ಯತೆ ಇದೆ. ಸೊ ಮಕ್ಕಳಿಗೋಸ್ಕರ ಯಾರು ಪ್ರಾರ್ಥನೆ ಮಾಡಿದ್ರಿ, ನನಗೆ ಮಗು ಬೇಕು ಅಂತ ಯಾರು ದೇವರಲ್ಲಿ ಪ್ರಾರ್ಥನೆ ಇಟ್ಟಿದ್ರಿ, ಅವರಿಗೆ ಮಕ್ಕಳಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಬಿಸ್ನೆಸ್ ಗ್ರೋತ್ ಆಗುವಂಥ ಸಾಧ್ಯತೆ ಇದೆ. ಸದ್ಯಕ್ಕೆ ನಿಮ್ಮ ಜಾಗ ಜಮೀನಿನಲ್ಲಿ ಇರುವಂಥ ವಿಚಾರಗಳು ನಿಮ್ಗೆ ಹೆಚ್ಚಿನ ಒಂದು ಭರವಸೆನ ತಂದ್ಕೊಡುತ್ತೆ ಅನ್ನುವಂಥದ್ದು ಇದೆ. ಒಳ್ಳೆ ರೇಟಿಗೆ ನಿಮ್ಮ ಜಾಗ ಸೇಲ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಬಹಳಷ್ಟು ವಿಚಾರಗಳಲ್ಲಿ ನಿಮ್ಮಿಂದ ಹಣ ಪಡ್ಕೊಂಡು, ನಿಮ್ಮಿಂದ ಎಲ್ಲವನ್ನು ಪಡ್ಕೊಂಡು ಎಲ್ಲರೂ ತುಂಬಾ ಒಳ್ಳೆ ರೀತಿಲಿ ಫೈನಾನ್ಷಿಯಲಿ ಗೇನ್ ಆಗ್ತಿದ್ದಾರೆ. ಬಟ್ ನೀವು ಇದ್ದಂತೆ ಇದ್ದೀರಾ, ನಿಮ್ಮಲ್ಲಿ ಇರೋದೆಲ್ಲವೂ ಕೂಡ ಕಳೆದು ಹೋಗ್ತಿದೆ ಅಥವಾ ಖಾಲಿ ಆಗ್ತಾ ಇದೆ. ಸೊ ಯಾಕೆ ಹೀಗೆ, ಯಾವಾಗ ಸರಿ ಹೋಗುತ್ತೆ ಅನ್ನುವಂಥ ಪ್ರಶ್ನೆಗೆ ಉತ್ತರನ ನೀವು ಕಂಡ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಈ ಬೆನಕನ ಅಮಾವಾಸ್ಯೆ ಫೈನಾನ್ಷಿಯಲಿ ತುಂಬಾ ಒಳ್ಳೆ ರಿಸಲ್ಟ್ನ ತಂದ್ಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಮಶ್ರೂಮ್ ಬಿಸ್ನೆಸ್ ಅನ್ನ ಯಾರೋ ಶುರು ಮಾಡಿ ಅದರಿಂದ ಹೆಚ್ಚಿನ ಹಣ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಫ್ಯಾಬ್ರಿಕ್ ಇಂಡಸ್ಟ್ರಿಯಲ್ಲೂ ಕೂಡ ಹೆಚ್ಚಿನ ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಕೂಡ ಇದೆ.
ಇಬ್ರು ವ್ಯಕ್ತಿಗಳು ಸೋಷಿಯಲ್ ಮೀಡಿಯಾ ಮುಖಾಂತರ ಭೇಟಿಯಾಗಿ ಒಂದಾಗಿ ಮದುವೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ಫ್ಯಾಮಿಲಿ ರಿಯೂನಿಯನ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಬಹಳಷ್ಟು ಕರ್ಮ ರಿಟರ್ನ್, ಕರ್ಮ ರಿಟರ್ನ್ ಅಂತ ಇದ್ದೀರಾ, ನಾವು ನೋಡ್ತಾನೆ ಇದ್ದೀವಿ, ಯಾರಿಗೂ ರಿಟರ್ನ್ ಆಗಿಲ್ಲ, ಅದು ಎಲ್ಲ ಚೆನ್ನಾಗೇ ಇದ್ದಾರೆ ಅಂತ ಯಾರೋ ಪ್ರಶ್ನೆ ಹಾಕಿದ್ದಾರೆ ಇಲ್ಲಿ. ಸೊ ಕರ್ಮ ರಿಟರ್ನ್ ಅಂತ ಹೇಳಿದ್ದು ನಿಜ, ಕರ್ಮ ರಿಟರ್ನ್ ಆಗಿರೋದು ನಿಜ, ಬಟ್ ಅದು ನಿಮ್ಮ ಗೋಚರಕ್ಕೆ ಬಂದಿಲ್ಲ ಅಷ್ಟೇ. ಅವ್ರು ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ಮೇಂಟೈನ್ ಮಾಡ್ತಾ ಇರಬಹುದು, ಆದ್ರೂ ಕೂಡ ಇರುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಯಾರೋ ಹೋಗುವಂತ ಸಾಧ್ಯತೆ ಇದೆ. ಸೊ ಗಣೇಶನ ಹಬ್ಬದ ದಿನ ಯಾರೋ ಚಂದ್ರನ ದರ್ಶನ ಮಾಡ್ಬಿಡುವಂತ ಸಾಧ್ಯತೆ ಇದೆ, ಸ್ವಲ್ಪ ಹುಷಾರಾಗಿರಿ. ಟ್ವಿನ್ಸ್ ಬೇಬಿ ಇದೆ, ಟ್ವಿನ್ಸ್ ಬೇಬಿ ಅಂದ್ಬಿಟ್ಟು ಯಾರೋ ಮಗುನ ಹೊಟ್ಟೆಲೆ ತಗ್ಸುವಂಥ ಪ್ರಯತ್ನನ ಪಡ್ತೀರಾ ಅಥವಾ ಪಡ್ತಾ ಇದ್ದೀರಾ ಅಂತ ಇದೆ. ಸೊ ತಗ್ಗಿಸ್ಬೇಡಿ, ಅದನ್ನ ಉಳಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಯಾರೋ ಭಗವಂತನಿಗೆ ವಿಶೇಷವಾದಂಥ ಹಾರನ ಮಾಡಿಸಿ ಕೊಡ್ತಾರೆ ಅನ್ನುವಂಥದ್ದು ಇದೆ. ಸೊ ತುಂಬಾ ಹೆಚ್ಚಿನ ಒಂದು ಫೈನಾನ್ಷಿಯಲಿ ತುಂಬಾ ಚೆನ್ನಾಗಿದೆ ಎಲ್ರಿಗೂ, ಎಸ್ಪೆಷಲಿ ಎಲ್ರಿಗೂ ಫೈನಾನ್ಷಿಯಲ್ ವಿಚಾರದಲ್ಲಿ ಚೆನ್ನಾಗಿದೆ, ಫೈನಾನ್ಷಿಯಲ್ ವಿಚಾರದಲ್ಲಿ ಅನುಕೂಲಗಳಾಗ್ತಿದೆ. ಜೊತೆಗೆ ಯಾರೋ ಒಂದು ಪ್ರಾಣಿಗಳ ಒಂದು ಏನು ಹೇಳೋದು, ಫಾರಂ, ಕುರಿ ಸಾಕಣೆ ಅಥವಾ ಮೇಕೆ, ಈ ಥರ ಹಸು ಸಾಕಣೆ, ಗೋಶಾಲೆ, ಈ ಥರ ಏನೋ ಒಂದು ಶುರು ಮಾಡ್ತೀರಾ ಅನ್ನುವಂಥದ್ದು ಇದೆ. ಕೆಲವರಿಗೆ ಬಾಲ ಸುಟ್ಕೊಂಡಿರೋ ಬೆಕ್ಕು ಯಾವುದು ಅಂತ ಗೊತ್ತಾಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಮನೆಯ ಪರಿಸರದಲ್ಲಿ ಅಥವಾ ನೀವು ಓಡಾಡುವಂಥ ಸ್ಥಳದಲ್ಲಿ ಸೊ ಒಂದಷ್ಟು ವಿಷಜಂತುಗಳು ಕಾಣಿಸ್ಕೊಳ್ಳುತ್ತೆ ಅಥವಾ ಕೆಲವು ಸರ್ಪಗಳು ಕಾಣಿಸ್ಕೊಳ್ಳುತ್ತೆ, ಓಡಾಡ್ಬೇಕಾದ್ರೆ ಹುಷಾರಾಗಿರಿ ಅನ್ನುವಂಥದ್ದು ಇದೆ. ಸೊ ಕೆರೆಲೋ ನದಿಲೋ ಎಲ್ಲೋ ಗೊತ್ತಿಲ್ಲ, ಒಟ್ನಲ್ಲಿ ನೀವು ನೀರಿನಲ್ಲಿ ಇಳಿದಾಗ ಒಂದು ವಿಶೇಷವಾದಂಥ ಆಕರ್ಷಣೀಯವಾದಂಥ ಒಂದು ಸರ್ಪ ಕಾಣಿಸ್ಕೊಳ್ಳುತ್ತೆ. ಅದು ದೈವಕ್ಕೆ ಸಂಬಂಧಪಟ್ಟದ್ದು ಆಗಿರುತ್ತೆ, ನಿಮಗೆ ದರ್ಶನ ಕೊಟ್ಟು ಅದು ಮಾಯ ಆಗುತ್ತೆ ಅನ್ನುವಂಥದ್ದು ಇದೆ. ಬಹಳಷ್ಟು ಪ್ರಶ್ನೆಗಳು ಇದೆ ನಿಮ್ಮ ತಲೆಯಲ್ಲಿ, ಆ ಪ್ರಶ್ನೆಗಳಿಗೆಲ್ಲ ಉತ್ತರ ಮುಂದಿನ ದಿನಗಳಲ್ಲಿ ಸಿಗತ್ತೆ ಅನ್ನುವಂಥದ್ದು ಇದೆ. ನಾಗರ್ ಮಾಡ್ತಾ ಇದ್ದವರು ನಿಲ್ಲಿಸ್ಬಿಡುವಂತಹ ಸಾಧ್ಯತೆ ಇದೆ. ಸೊ ಯಾರಾದ್ರೂ ನಾಗರು ಮಾಡ್ತಿದ್ರೆ ಅದನ್ನ ಮುಂದುವರ್ಸ್ಕೊಂಡು ಹೋಗಿ, ಖಂಡಿತ ಒಳ್ಳೇದಾಗತ್ತೆ, ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಸೊ ನಾಗರ ಪೂಜೆ ಏನ್ ಮಾಡ್ತಿದ್ರಿ ಅದನ್ನ ಮುಂದುವರ್ಸ್ಕೊಂಡು ಹೋಗಿ ಅನ್ನುವಂಥದ್ದು ಇದೆ. ಸೊ ಒಳ್ಳೇದಾಗತ್ತೆ. ಓಕೆ.
ಪಾಪು ಮಲಗಿದ್ದಾಗ ತಲೆ ಮೇಲೆ ಏನು ಬೀಳುವಂಥ ಸಾಧ್ಯತೆ ಇದೆ, ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಯಾರೋ ರೇಸಲ್ಲಿ ಹೆಚ್ಚಿನ ಹೆಸರನ್ನ ಮಾಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಯಾರೋ ಮನೆಗೆ ಬೆಕ್ಕು ಅಥವಾ ನಾಯಿ ಮರಿನ ತಗೊಂಬರುವಂಥ ಸಾಧ್ಯತೆ ಇದೆ. ಹಸು ಸಾಕುವಂಥ ಸಾಧ್ಯತೆಗಳು ಕೂಡ ಇದೆ ಮುಂದಿನ ದಿನಗಳಲ್ಲಿ. ಆಂಜನೇಯನಿಗೆ ಕೊಡಬೇಕಾದಂಥ ಭೋಗನ ಕೊಟ್ಟಿಲ್ಲ. ಭೋಗ ಅಂದರೆ ಇದು ನೈವೇದ್ಯ ಅಥವಾ ಪ್ರಸಾದ ಅಥವಾ ಏನೋ ಒಂದು ಹರಕೆ ಇರುತ್ತೆ, ಹರಕೆನ ತೀರಿಸಿಲ್ಲ ಆಂಜನೇಯಂದು, ಆಂಜನೇಯನ ಹರಕೆನ ತೀರಿಸಿ, ಇದರಿಂದ ನಿಮಗೆ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಈ ಗೌರಿ ಗಣೇಶ ಹಬ್ಬದಲ್ಲಿ ನಿಮ್ಮ ಸೋದರರಿಗೆ ಅಥವಾ ಸೋದರಿಗೆ, ನಿಮ್ಮ ತಾಯಿಗೆ, ತಂದೆಗೆ ಪ್ರಣಾಮನ ಮಾಡಿ ಅವರಿಗೆ ಏನಾದರೂ ಉಡುಗೊರೆ ಕೊಡಿ. ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ, ಸಾಕಷ್ಟು ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಹೆಣ್ಮಕ್ಳಿದ್ರೆ ನಿಮ್ಮ ಮನೇಲಿ ಅಥವಾ ನಿಮ್ಮ ಪರಿಚಯದಲ್ಲಿ ಯಾರಾದರೂ ಇದ್ರೆ ಅವರಿಗೆ ಇಷ್ಟ ಆಗುವಂಥ ಬಟ್ಟೆನೋ ಒಡವೆನೋ ಕೊಡಿಸಿ, ಇದರಿಂದ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಹಣ ಕೊಡಿ ಅಂತ ನಾ ಹೇಳಲ್ಲ, ಈವನ್ ಗಂಡು ಮಕ್ಳಿದ್ರು ಕೂಡ ಅವರಿಗೂ ಕೊಡಿಸಿ ಅನ್ನುವಂಥದ್ದು ಇದೆ. ಬಟ್ಟೆ ಕೊಡಿಸಿ, ಬಳೆ ಕೊಡಿಸಿ, ಎಸ್ಪೆಷಲಿ ಬಳೆ ಕೊಡಿಸಿ, ಹೆಣ್ಮಕ್ಳಿಗೆ ಬಳೆ ಹಾಕಿಸಿ, ನಿಮ್ಮ ಪರಿಚಯ ಇರೋರಿಗೆಲ್ಲ ಹಾಕಿಸಿ, ನೇಬರ್ಸ್ ಇರಬಹುದು ಅಥವಾ ಪರಿಚಯದವ್ರು ಇರ್ಬೋದು, ಫ್ರೆಂಡ್ ಸರ್ಕಲ್ ಇರ್ಬೋದು, ಎಲ್ರನ್ನೂ ಮನೆಗೆ ಕರೆಸಿ ಪೂಜೆ ಮಾಡಿ ದೊಡ್ಡ ಮಟ್ಟದಲ್ಲಿ ಅನ್ನುವಂಥದ್ದು ಇದೆ. ಎಸ್ಪೆಷಲಿ ತಾಯಿಗೆ ಯಾರೋ ಬಂಗಾರದ ಬಳೆ ಮಾಡಿಸಿದೀನಿ ಮೇಡಮ್ ಅಂತ ಹೇಳ್ತಿದ್ದಾರೆ. ಸೊ ಆಗಲಿ, ಬಂಗಾರದ ಬಳೆ ಮಾಡಿಸಿದ್ರೆ, ಇವಾಗ ಮಾಡಿಸಿದ್ರೆ ಓಕೆ, ಮುಂಚೆ ಮಾಡಿಸಿದ್ರಿ ಈಗ ಮಾಡಿಸಿಲ್ಲ ಅಂದರೆ ಈಗ ಗಾಜಿನ ಬಳೆ ಆದರೂ ಪರವಾಗಿಲ್ಲ, ತಂದ್ಕೊಡಿ ಅನ್ನುವಂಥದ್ದು ಇದೆ. ಈ ಗೌರಿ ಹಬ್ಬ ಗೌರಿ ಮಾತೆ ಸಾಕಷ್ಟು ಪ್ರಸನ್ನಳಾಗಿ ನಿಮ್ಮ ಮನೆಯಲ್ಲಿ ನೆಲೆ ನಿಲ್ತಾಳೆ ಅನ್ನುವಂಥದ್ದು ಇದೆ. ಸಾಕಷ್ಟು ಬಾಬಾ ಬಿಸಿ.
ಗೌರಿ ಮಾತೆ ಸಾಕಷ್ಟು ಪ್ರಸನ್ನಳಾಗಿ ನಿಮ್ಮ ಮನೇಲಿ ನಿಲ್ತಾಳೆ ಅನ್ನುವಂಥದ್ದು ಇದೆ. ಜೊತೆಗೆ ಯಾರಿಗೆ ಇನ್ನ ಆಯುಷ್ಯು ರೇಖೆ ಇದೆ ಅವರನ್ನ ಇಲ್ಲ ಅನ್ಸುವಂಥ ಪ್ರಯತ್ನನ ಏನು ಮಾಡ್ತಿದ್ರು ಅದು ವಿಫಲ ಆಗತ್ತೆ ಅನ್ನುವಂಥದ್ದು ಇದೆ. ಎಂಥದ್ದೇ ನೆಗೆಟಿವಿಟಿ ಇದ್ರೂ ಒಂದಲ್ಲ ಒಂದು ದೈವ ಕೈ ಹಿಡಿಯುತ್ತೆ ಅನ್ನುವಂಥದ್ದು ಇದೆ. ಕಾನೂನಿಗೆ ಸಂಬಂಧಪಟ್ಟಂಗೆ ಸಾಕಷ್ಟು ಬದಲಾವಣೆಗಳನ್ನ ಕೂಡ ನೋಡ್ತೀವಿ ಅನ್ನುವಂಥದ್ದು ಇದೆ. ನ್ಯೂಕ್ಲಿಯರ್ ಬಾಂಬ್ ಅನ್ವೇಷಣೆ ಏನಿದೆ ಅದಿನ್ನ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ ಅನ್ನುವಂಥದ್ದು ಇದೆ. ಚಂದ್ರನ ಮೇಲೆ ಇನ್ನೊಂದೆರಡು ಉಪಗ್ರಹಗಳು ನಾಶ ಆಗ್ತವೆ ಅನ್ನುವಂಥದ್ದು ಇದೆ. ಹೊಸದು ಏನೋ ಒಂದು ಪ್ರಯೋಗ ಚಂದ್ರನ ಮೇಲೆ ನಡೆಯುತ್ತೆ ಅನ್ನುವಂಥದ್ದು ಕೂಡ ಇದೆ. ಇಡೀ ಪ್ರಪಂಚದಲ್ಲಿ ವರ್ಲ್ಡ್ ವೈಸ್ ಮಕ್ಕಳಿಗೆ ಸಂಬಂಧಪಟ್ಟಂಗೆ ಏನೋ ಒಂದಷ್ಟು ಸಮಸ್ಯೆನೋ ಅಥವಾ ಮಕ್ಕಳಿಗೆ ಸಂಬಂಧಪಟ್ಟಂಥ ಕಾಯಿಲೆನೋ ಬರುತ್ತೆ ಅನ್ನುವಂಥದ್ದು ಇದೆ. ಮುಂದಿನ ದಿನಗಳಲ್ಲಿ ಎಲ್ಲರೂ ಆರೆಂಜನ್ನು ಹೆಚ್ಚಾಗಿ ಸೇವನೆ ಮಾಡಿ ಅನ್ನುವಂಥದ್ದು ಇದೆ. <laughs> ಆರೆಂಜ್ ಸೊ ಸೇವನೆ ಮಾಡಿ, ಇದರಿಂದ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸಮಥಿಂಗ್ ಏನೋ ಮಕ್ಕಳ ಮೇಲೆ ಇರುವಂಥ ನೆಗೆಟಿವಿಟಿನ ರಿಮೂವ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಗಣೇಶ ನಿಮ್ಮ ಮನೆಗೆ ವಿಶೇಷವಾದಂಥ ರೂಪದಲ್ಲಿ ಬರ್ತಾನೆ ಈ ವರ್ಷ ಅನ್ನುವಂಥದ್ದು ಇದೆ. ಬಹಳಷ್ಟು ವಿಶೇಷವಾಗಿ ವಿಜೃಂಭಣೆಯಿಂದ ಇನ್ನೊಂದಷ್ಟು ಕೆಲಸ ಕಾರ್ಯಗಳನ್ನ ಮಾಡ್ತೀರಾ, ಮಾಡಿಸ್ಕೊಳ್ತಾನೆ ಭಗವಂತ ಅನ್ನುವಂಥದ್ದು ಇದೆ. ಬಹಳಷ್ಟು ಜನ ವೆಹಿಕಲ್ ತಗೊಳ್ಳುವಂಥ ಸಾಧ್ಯತೆ ಇದೆ. ಮನೆ ದೇವರ ಪೂಜೆ ಮಾಡುವಂಥ ಸಮಯದಲ್ಲಿ ಅವಘಡಗಳು ನಡೆದಿದೆ ಅಂತ ಯಾರೋ ಚಿಂತೆ ಮಾಡ್ತಿದ್ದಾರೆ. ಚಿಂತೆ ಬೇಡ, ಸಾಕಷ್ಟು ಒಳಿತಾಗಿದೆ, ಒಳ್ಳೆಯದಾಗಿದೆ ಅನ್ನುವಂಥದ್ದು ಇದೆ. ಯಾರೋ ಪೂಜಾ ಫಲನ ಕದ್ಕೊಂಡು ಹೋದ್ರು ಅಥವಾ ತಗೊಂಡು ಹೋದ್ರು ಅಂತ ಚಿಂತೆ ಮಾಡಬೇಡಿ. ಸೊ ಮುಂದಿನ ದಿನಗಳಲ್ಲಿ ಯಾರು ತಗೊಂಡು ಹೋದ್ರು, ಯಾಕೆ ತಗೊಂಡು ಹೋದ್ರು, ಅಥವಾ ಅದರಿಂದ ಏನು ಉದ್ದೇಶ ಇತ್ತು ಇದು ನಿಮಗೆ ಗೊತ್ತಾಗತ್ತೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಜೊತೆಗೆ ಯಾರೇ ತಗೊಂಡು ಹೋಗಿದ್ರು ಅದು ಅವರಿಗೇನು ಉಪಯೋಗಕ್ಕೆ ಬರ್ದಿರೋ ಹಾಗೆ ವ್ಯರ್ಥ ಆಗತ್ತೆ ಅನ್ನುವಂಥದ್ದು ಇದೆ. ಸ್ವಲ್ಪ ಊಟದಲ್ಲಿ ತುಪ್ಪದ ಸೇವನೆ ಮಾಡಿ ಅನ್ನುವಂಥದ್ದು ಇದೆ.
ಮತ್ತು ಅರಿಶಿಣನ ಕೂಡ ದಿನಾಗಲೂ ಅಡಿಗೆಯಲ್ಲಿ ಒಂದು ಚಿಟಿಕೆಯಷ್ಟು ಸೇವನೆ ಮಾಡ್ತಾ ಬನ್ನಿ. ಸ್ನಾನದ ನೀರಿಗೂ ಕೂಡ ಹಾಕ್ಕೊಂಡು ಮಾಡ್ತಾ ಬನ್ನಿ. ಅರಿಶಿಣದ ಉಪಯೋಗ ಮಾಡ್ತಾ ಬನ್ನಿ. ಇದರಿಂದ ನಿಮ್ಮ ಆರೋಗ್ಯದಲ್ಲೂ ಮತ್ತು ಪರಿಸರದಲ್ಲೂ ಬದಲಾವಣೆ ಬರುತ್ತೆ. ಸಮಥಿಂಗ್ ಏನೋ ಗಜರಾಜನಿಗೆ ಸಂಬಂಧಪಟ್ಟಂಗೆ ಒಂದಷ್ಟು ವಿಷಯಗಳು ಗೊತ್ತಾಗತ್ತೆ ಅನ್ನುವಂಥದ್ದು ಇದೆ. ಫ್ಯಾಮಿಲಿ ಬಿಸ್ನೆಸ್ ಯಾರೋ ಶುರು ಮಾಡ್ತೀರಾ, ಅದರಿಂದ ಇನ್ನೂ ಹೆಚ್ಚು ಲಾಭನ ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಯಾರೋ ವೀಲಿಂಗ್ ಮಾಡಕ್ಕೆ ಹೋಗಿ ಸಮಸ್ಯೆಗೆ ಆಗ್ತೀರಾ ಅನ್ನುವಂಥದ್ದು ಇದೆ. ಟೂ ವೀಲರಾ ಫೋರ್ ವೀಲರಾ ಅಂತ ಯಾರೋ ಯೋಚನೆ ಮಾಡ್ತಿದ್ದೀರಾ ಗಾಡಿ ತಗೊಳ್ಳೋದು. ಸದ್ಯಕ್ಕೆ ಟೂ ವೀಲರ್ ತಗೊಂಡು ಆಮೇಲೆ ಫೋರ್ ವೀಲರ್ ತಗೊಳ್ತೀರಾ, ಕೆಲವರು ಫೋರ್ ವೀಲರೇ ತಗೊಳ್ತೀರಾ ಅನ್ನುವಂಥದ್ದು ಇದೆ. ಯಾರಿಗೋ ರಂಗೋಲಿ ಕಾಂಪಿಟೇಷನಲ್ಲಿ ವಿನ್ ಆಗಿ ಅವಾರ್ಡ್ ಬರುತ್ತೆ, ಬಹುಮಾನ ಬರುತ್ತೆ ಅಂತ ಇದೆ. ಗಣೇಶ ವಿಸರ್ಜನೆ ವೇಳೆ ಒಂದಷ್ಟು ಅವಘಡಗಳು ಆಗುತ್ತೆ, ಎಚ್ಚರ ಅನ್ನುವಂಥದ್ದು ಇದೆ. ಒಟ್ಟಿನಲ್ಲಿ ಈ ಗಣೇಶ ನಿಮಗೆ ಸಾಕಷ್ಟು, ಈ ಅಮಾವಾಸ್ಯೆ ನಿಮಗೆ ಸಾಕಷ್ಟು ಒಳಿತನ್ನ ತಗೊಂಬಂದಿದೆ, ಸಾಕಷ್ಟು ಆರ್ಥಿಕ ಅಭಿವೃದ್ಧಿನ ತಗೊಂಬಂದಿದೆ ಅನ್ನುವಂಥದ್ದು ಇದೆ. ಸ್ವಲ್ಪ ಹೆಚ್ಚಿನ ಗಮನ ಆರೋಗ್ಯದ ಕಡೆ ಕೊಟ್ಟರೆ ಇನ್ನು ಹೆಚ್ಚು ಒಳಿತಾಗತ್ತೆ ಅನ್ನುವಂಥದ್ದು ಇದೆ. ಒಂದಕ್ಕೊಂದು ಸೇರಿದ್ರೆ ಇನ್ನು ಹೆಚ್ಚಿನ ಬೆಳಕು ಜಗತ್ತಿಗೆ ಸಿಗಬಹುದು ಅನ್ನುವಂಥದ್ದು ಇದೆ. ಇನ್ನು ಹೆಚ್ಚಿನ ಅನುಕೂಲ ಮುಂದಿನ ದಿನಗಳಲ್ಲಿ ಆಗತ್ತೆ ಅನ್ನುವಂಥದ್ದು ಇದೆ. ನಿಮಗೆ ಬರುವಂಥ ಪಾರ್ಟ್ನರ್ ತುಂಬ ಒಳ್ಳೆಯ ವ್ಯಕ್ತಿ ಆಗಿರ್ತಾರೆ, ಭಯ ಬೇಡ ಅನ್ನುವಂಥದ್ದು ಇದೆ. ಸ್ವಲ್ಪ ತೂಕಡಿಕೆ ಜಾಸ್ತಿ ಆಗಿದೆ ಯಾರಿಗೂ, ನಿಂತ ಜಾಗದಲ್ಲೇ ನಿದ್ದೆ ಮಾಡುವಂಥದ್ದು, ಕೂತಲ್ಲೇ ನಿದ್ದೆ ಮಾಡುವಂಥದ್ದು ಇದೆ. ಸ್ವಲ್ಪ ಎಚ್ಚರಿಕೆ ವಹಿಸಿ ಅನ್ನುವಂಥದ್ದು ಇದೆ. ಮಲ್ಟಿ ಪಾರ್ಟ್ನರಲ್ಲಿ ಇರೋರು ಮಲ್ಟಿ ಪಾರ್ಟ್ನರ್ಶಿಪ್ ಬಿಟ್ಟು ಇನ್ಮೇಲೆ ಸಿಂಗಲ್ ಪಾರ್ಟ್ನರ್ ಜೊತೆ ಇರುವಂಥ ಸಾಧ್ಯತೆ ಇದೆ, ಅಥವಾ ಮದುವೆ ಆಗಿ ಸೆಟ್ಲ್ ಆಗುವಂಥ ಸಾಧ್ಯತೆ ಇದೆ. ಆಲ್ರೆಡಿ ಮ್ಯಾರೇಜ್ ಆಗಿರೋರು ಸೊ ಎಲ್ಲ ಬಿಟ್ಬಿಟ್ಟು ಹಸ್ಬೆಂಡ್ ಆ್ಯಂಡ್ ವೈಫ್ ರಿಲೇಷನ್ಶಿಪ್ಪೇ ಸಾಕು ಅಂತ ಕೆಲವರು ಇದ್ದರೆ, ಕೆಲವರು ಸಿಂಗಲ್ ಪಾರ್ಟ್ನರ್ಶಿಪ್ಪಿಗೆ ಬರುವಂಥ ಸಾಧ್ಯತೆ ಇದೆ.
ನೀವು ಅಂದ್ಕೊಂಡಿರೋ ಕೆಲಸ ಆಗಿಲ್ಲ ಅಂತ ಬೇಜಾರಾಗಿರ್ಬೋದು, ಆಗತ್ತೆ. ಸೊ ಏನೋ ಒಂದು ಪರಿಹಾರ ಅಂತ ಮಾಡಿಸಿದ್ದೆ, ಪರಿಹಾರ ಮಾಡಿಸಿದ್ದು ಆಗಿಲ್ಲ ಅಂತ ಅಂದ್ಕೊಂಡಿದ್ದೀರಾ, ಅದು ಹಾಗೆ ಆಗುತ್ತೆ ಅನ್ನುವಂಥದ್ದು ಇದೆ. ಸಾಕಷ್ಟು ಅಗ್ನಿ ಅವಘಡಗಳು ಆಗತ್ತೆ, ಸ್ವಲ್ಪ ಹೆಚ್ಚಿನ ಎಚ್ಚರಿಕೆ ಬೇಕು ಅನ್ನುವಂಥದ್ದು ಇದೆ. ಮತ್ತು ಇನ್ನು ಹೆಚ್ಚು ನೀರಿನ ಸಮಸ್ಯೆಯಲ್ಲಿ ಉಲ್ಬಣ ಆಗಿತ್ತು, ಅದ್ರ ಕಡೆನೂ ಗಮನ ಕೊಡಬೇಕು ಅನ್ನುವಂಥದ್ದು ಇದೆ. ಸೊ ಬಸವಣ್ಣನವರ ಸೇತುವೆ ಏನಿತ್ತು, ಬಸವಣ್ಣ ಕೂಡಲ ಸಂಗಮ, ಅಲ್ಲಿ ಒಂದು ಹೆಚ್ಚಿನ ನೀರಿನ ಸಮಸ್ಯೆ ಉಂಟಾಗತ್ತೆ. ಹೆಚ್ಚು ನೀರು ಬಂದು ಅದೆಲ್ಲ ಮುಳುಗುತ್ತೆ, ಇನ್ನು ಹೆಚ್ಚಿನ ಒಂದು ಸಮಸ್ಯೆ ಆಗತ್ತೆ ಅಂತ ಇದೆ. ಏನೋ ಒಂದು ವ್ಯವಹಾರ ಆಗತ್ತಾ ಅಂತ ಕೇಳ್ತಾ ಇದ್ದಾರೆ. ಸೊ ಆಗತ್ತೆ ಅಂತ ಇದೆ. ಆಗುತ್ತೆ ಅನ್ನುವಂಥದ್ದು ಇದೆ. ನೀವೇನು ಅಂದ್ಕೊಂಡಿದ್ದೀರೋ ಆ ಕೆಲಸ ಆಗತ್ತೆ ಅಂತ ಇದೆ. ಫಾರಿನ್ಗೆ ಹೋಗಬೇಕು, ಅದಾಗತ್ತಾ ಅಂತ ಯಾರೋ ಕೇಳ್ತಿದ್ದಾರೆ. ಆಗತ್ತೆ, ಹೋಗ್ಬೋದು, ಬಟ್ ಸ್ವಲ್ಪ ವೆಯ್ಟ್ ಮಾಡಿದ್ರೆ ಬೆಟರ್ ಇದೆ ಅನ್ನುವಂಥದ್ದು ಇದೆ. ಯಾವುದೋ ಒಂದು ಫೋನ್ ಕಾಲ್ ಬರುತ್ತೆ, ಆ ಫೋನ್ ಕಾಲು ನಿಮಗೆ ಯಾರ್ದೋ ಡೆತ್ ಸುದ್ದಿನ ಹೇಳುತ್ತೆ ಅನ್ನುವಂಥದ್ದು ಇದೆ. ವಿಶೇಷವಾಗಿ ಏನೋ ಒಂದು ವಾಹನ ಬರುತ್ತೆ, ಏನೋ ಒಂದು ವೆಹಿಕಲ್ ಬರುತ್ತೆ, ತುಂಬ ವಿಶೇಷವಾಗಿರುತ್ತೆ ಅದು ಅಂತ ಅನ್ನಿಸ್ತಾ ಇದೆ. ತುಂಬ ಹೊಸ ವಿಶೇಷತೆಯಿಂದ ಕೂಡಿರುತ್ತೆ ಅನ್ನಿಸ್ತಾ ಇದೆ. ಸೊ ನಿಮ್ಮದನ್ನ ಇನ್ನೊಬ್ರು ಏನು ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ, ಚಿಂತೆ ಮಾಡಬೇಡಿ. ಕಳ್ತನ ಮಾಡ್ಕೊಂಡು ಹೋಗಿರೋದೆಲ್ಲವೂ ಕೂಡ ನಿಮಗೆ ವಾಪಸ್ ಬಂದು ಸೇರುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಸೀಕ್ರೆಟ್ ಅಡ್ಮೈರ್ಸ್ ಅಥವಾ ನಿಮಗೆ ಹೆಲ್ಪ್ ಮಾಡಿರೋರೆಲ್ರಿಗೂ ಒಳ್ಳೇದು ಬಯಸ್ತಾ ಇದ್ದೀರಾ, ಒಳ್ಳೇದು ಬಯಸಿ ಅನ್ನುವಂಥದ್ದು ಇದೆ. ಸಾಕಷ್ಟು ಜನರ ಆಶೀರ್ವಾದ ನಿಮಗೆ ರಕ್ಷೆಯಾಗಿ ಇದೆ ಅನ್ನುವಂಥದ್ದು ಇದೆ. ನಿಮ್ಮ ಗ್ರಹಗತಿಗಳು ಕೂಡ ನಿಮ್ಮ ಫೇವರಿಗೆ ಬರುವಂಥ ಸಾಧ್ಯತೆ ಇದೆ. ಸೊ ನೀವು ಅಂದ್ಕೊಂಡಿರೋದೆಲ್ಲವೂ ಕೂಡ ಆಗತ್ತೆ ಅನ್ನುವಂಥದ್ದು ಇದೆ. ಒಂದೊಳ್ಳೆ ಫ್ರೆಂಡ್ಶಿಪ್, ಒಂದೊಳ್ಳೆ ಪಾರ್ಟ್ನರ್ಶಿಪ್ ಬರುವಂಥ ಸಾಧ್ಯತೆಗಳು ಇದೆ.
ಸಾಕಷ್ಟು ಪಾಸಿಟಿವ್ ಆಗಿ ಇದೆ, ಸಾಕಷ್ಟು ಪಾಸಿಟಿವಿಟಿ ನಿಮಗೋಸ್ಕರ ಕಾಯ್ತಾ ಇದೆ ಮುಂದಿನ ದಿನಗಳಲ್ಲಿ. ನಿಮ್ಮ ಆಸೆ ಆಕಾಂಕ್ಷೆ ಏನಿದೆ, ನಿಮ್ಮ ಪ್ರಾರ್ಥನೆ ಏನಿದೆ ಕೇಳ್ಕೊಳ್ಳಿ. ಈಗ ನಾನು ಇಲ್ಲಿ ಹೀಲಿಂಗ್ ಆಗ್ತೀನಿ. ಸೊ ಈ ಕ್ಯಾಂಡಲ್ ಹೀಲಿಂಗಲ್ಲಿ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ, ಒಳ್ಳೇದಾಗಿದ್ದರೆ ಮಾತ್ರ. ಇದು ವಾಗ್ದೇವಿ ಚಾನಲ್, ಓನ್ಲಿ ಒಳ್ಳೆಯ ವಿಚಾರಧಾರೆಗಳಷ್ಟೆ. ರೆಡಿ? ನಿಮ್ಮ ಜೀವನದಲ್ಲಿರುವಂಥ ಎಲ್ಲ ನೆಗೆಟಿವಿಟಿ ದೂರ ಆಗಲಿ, ಪಾಸಿಟಿವ್ ಎನರ್ಜಿ ನಿಮ್ಮ ಜೀವನಕ್ಕೆ ಬರಲಿ, ಎಸ್ಪೆಷಲಿ ಪ್ರೀತಿ ಎಲ್ಲರಲ್ಲೂ ಹರಡಲಿ. ಸೋಲ್ಮೇಟ್ ಟ್ವಿನ್ ಫ್ಲೇಮ್ ಯಾವತ್ತೂ ಒಂದಾಗಲ್ಲ ಅಂತ ಏನು ಅಂದ್ಕೊಂಡಿದ್ರಿ, ಆಗ್ತಾರೆ ಅಂತ ಇದೆ. ಸೊ ಈ ಲೈಫಲ್ಲಿ ನಾನು ಸಿಂಗಲ್ಲೇ, ನಂಗೆ ಪಾರ್ಟ್ನರ್ ಬರೋದಿಲ್ಲ, ನಂಗೆ ಮ್ಯಾರೇಜ್ ಆಗೋದಿಲ್ಲ, ಬಂದರೂ ನಾನು ಆಗಲ್ಲ ಅಂತ ಯಾರು ಅಂದ್ಕೊಂಡಿದ್ರಿ, ನೀವು ಅಂದ್ಕೊಳ್ಳಿ ಅಂದ್ಕೊಳ್ದಿರ ಇರಿ, ನೀವು ಏನೇ ಮಾಡಿದ್ರು ನಿಮಗೆ ಮ್ಯಾರೇಜ್ ಆಗುತ್ತೆ. ಈವನ್ ಸಿಂಗಲ್ ಪೇರೆಂಟ್ ಇದ್ದರೂ ಆಗುತ್ತೆ. ಪ್ರತಿ ಅಮಾವಾಸ್ಯೆಗೂ ದೇವಸ್ಥಾನದಲ್ಲಿ ದೀಪ ಹಚ್ಚೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಹೆಚ್ಚು ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇದೆ. ಎಸ್ಪೆಷಲಿ ಶುಕ್ರವಾರ ಶನಿವಾರ 2 ದಿನ ಅಮಾವಾಸ್ಯೆ ಬಂದಿದೆ. ಶುಕ್ರವಾರ ಶನಿವಾರ 2 ದಿನನೂ ಹಚ್ಚಿ. ಶುಕ್ರವಾರ ಸಂಜೆ ಹೋಗಿ ಹಚ್ಚಿ, ಶನಿವಾರ ಬೆಳಿಗ್ಗೆ ಹೋಗಿ ಹಚ್ಚಿ. ಇದರಿಂದ ಒಳ್ಳೆಯದಾಗುತ್ತೆ 2 ದಿನನೂ.
ಶಕ್ತಿ ದೇವತೆ ಅಥವಾ ಲಕ್ಷ್ಮೀ ದೇವಸ್ಥಾನದಲ್ಲಿ ಶುಕ್ರವಾರ ಹಚ್ಚಿ ಬನ್ನಿ. ಶನಿವಾರ ವಿಷ್ಣು ಆಲಯದಲ್ಲಿ ಶಿವನ ಆಲಯ ಇರ್ಬೋದು ಅಥವಾ ಆಂಜನೇಯನ ದೇವಸ್ಥಾನ ಅಥವಾ ಕಾಲಭೈರವರ ದೇವಸ್ಥಾನದಲ್ಲಿ ಅಥವಾ ಗಣೇಶನ ದೇವಸ್ಥಾನದಲ್ಲಿ ಹಚ್ಚಿಬಿಟ್ಟು ಬನ್ನಿ. ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು. ನಿಮ್ಮ ಮನೆಯ ಗೋಡೆಗಳಿಗೆ ಪೈಂಟ್ ಮಾಡಿಸಿ ಅಂತ ಇದೆ. ವಾಲ್ ಆರ್ಟ್ ಮಾಡ್ತೀರಾ ಅಂತ ಅನ್ನಿಸ್ತಾ ಇದೆ. ಸಾಕಷ್ಟು ರಹಸ್ಯಗಳಿದೆ, ಸಾಕಷ್ಟು ಗೊಂದಲಗಳಿದೆ. ಸೊ ಎಲ್ಲವೂ ಕೂಡ ನಿವಾರಣೆ ಆಗತ್ತೆ ಅನ್ನುವಂಥದ್ದು. ಜಿಮ್ ಮಾಡಕ್ಕೆ ಹೋಗಿ ಸಮಸ್ಯೆ ಮಾಡ್ಕೊಳ್ತೀರಾ, ನೋಡ್ಕೊಳ್ಳಿ ಅನ್ನುವಂಥದ್ದು. ನಿಮಗೆ ಕೊಡಬೇಕಾಗಿರೋ ದುಡ್ಡು ಕೊಡ್ದಿರ ಯಾರೋ ಸಮಸ್ಯೆ ಮಾಡ್ತಿದ್ದಾರೆ. ಅದು ಯಾವಾಗ ಬರುತ್ತೆ ಅಂತ ಕಾಯ್ತಿರೋರಿಗೆ ಕೆಲವರು ಇನ್ನೂ 2 ವರ್ಷ ಕೊಡೋದಿಲ್ಲ, ಕೆಲವ್ರಿಗೆ ಕೊಡೋ ಉದ್ದೇಶ ಇಲ್ಲ. ಆಲ್ the best ಎಲ್ಲರಿಗೂ. ಸೊ ಒಳ್ಳೆಯದಾಗಲಿ. ಸೊ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮುಂಚಿತವಾಗಿ ನಿಮ್ಮ ಜೀವನಕ್ಕೆ ಇನ್ನು ಹೆಚ್ಚಿನ ಸುಖ, ಶಾಂತಿ, ಸಮೃದ್ಧಿನ ತಾಯಿ ತಂದ್ಕೊಡ್ಲಿ. ಸೊ ನಿಮ್ಮ ಮನೆ ದೇವರಿಗೆ, ಕುಲದೇವತೆಗೆ ಹೋಗಿ ಮಡ್ಲಕ್ಕಿನ ಕೊಟ್ಬಿಟ್ಟು ಬನ್ನಿ. ಇದರಿಂದ ಕೂಡ ನಿಮಗೆ ಆ ತಾಯಿಗೆ ಗೌರಿ ಹಬ್ಬಕ್ಕೆ ಬಾಗ್ನ ಕೊಟ್ಟಂಗಾಗತ್ತೆ. ನಿಮ್ಮ ಜೀವನದಲ್ಲಿರುವಂಥ ಹೆಣ್ಮಕ್ಳನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಗೌರಿ ಅಮ್ಮ ತೃಪ್ತಳಾಗ್ತಾಳೆ. ನಿಮ್ಮ ಜೀವನದಲ್ಲಿರುವಂಥ ವೆಲ್ ವಿಷರ್, ನಿಮ್ಮ ಸಮಸ್ಯೆಗಳನ್ನ ಯಾವಾಗಲೂ ಯಾರು ಬಗೆಹರಿಸ್ತಾ ಇರ್ತಾರೆ, ನಿಮ್ಮ ಸಮಸ್ಯೆ ಬಂದಾಗ ನಾನು ಇದ್ದೀನಿ ಅಂತ ಯಾರು ನಿಮ್ಮ ಜೊತೆ ನಿಲ್ತಾರೆ, ಅವರೇ ಗಣೇಶ ಅನ್ಕೊಂಬಿಡಿ. ಅವರನ್ನೇ ಗಣೇಶ ಅಂದ್ಕೊಂಡು ಅವರಿಗೇನಾದರೂ ಸಣ್ಣ ಮಟ್ಟದಲ್ಲಿ ಗಿಫ್ಟ್ ಕೊಡಿ ನಿಸ್ವಾರ್ಥವಾಗಿ. ಗಣೇಶ ಹಂಗೆ ಕೊಟ್ಟಂತೆ ಭಾವಿಸಿ ಕೊಡಿ. ಇದರಿಂದ ಹೆಚ್ಚಿನ ಅನುಕೂಲ ಪಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ನಾಗದೇವರ ಆಶೀರ್ವಾದ ಇದೆ, ಚಿಂತೆ ಬೇಡ. ನಾಗದೇವರಿಗೆ ಸ್ವಲ್ಪ ಸಮಸ್ಯೆ.
ಯಾರು ಮಾಡಿದ್ರು ಆ ಸಮಸ್ಯೆ ಎಲ್ಲ, ನಾಗದೇವರಿಗೆ ಮಾಡಿದಂಥ ಸಮಸ್ಯೆ ಎಲ್ಲ ಬಗೆಹರಿಯುತ್ತೆ ಅನ್ನುವಂಥದ್ದು ಇದೆ. ಸೊ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಯಾರೋ ಯಾರ ಯಾರ ಕಾಲಿಗೋ ಬಿದ್ದು ಕ್ಷಮೆ ಕೇಳ್ತಾರೆ ಅಂತ, ಆಶೀರ್ವಾದ ಪಡ್ಕೊಳ್ತಾರೆ ಅಂತ ಅನ್ನಿಸ್ತಾ ಇದೆ. ಒಳ್ಳೆಯದಾಗಲಿ, ಟೇಕ್ ಕೇರ್.